ನಾವೆಲ್ಲ ಒಂದೊಳ್ಳೆ ಐಡಿಯಾ ಮಾಡ್ಬೇಕು. ಏನ್ ಐಡಿಯಾ ಗೊತ್ತಾ? ಗಿರೀಶ ದುಡ್ಡು ಕಲೆಕ್ಟ್ ಮಾಡಕ್ಕಿಂತ ಮುಂಚೆನೆ ನಾವಿಡೀ ಊರ್ ಜನಗಳ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಬೇಕು. ಎಲ್ಲಾದ್ರೂ ಗಿರೀಶ ದುಡ್ಡು ಕಲೆಕ್ಟ್ ಮಾಡ್ಕಂಡ ಅನ್ಕೊಳ್ಳಿ, ಆಮೇಲೆ ನಮಗೆ ಯಾರು ದುಡ್ಡೇ ಕೊಡಲ್ಲ. ಇವಾಗ ಎಲ್ಲರೂ ಬೇಗ ನಮ್ಮ ಮನೇಲಿ ಸಂಘಕ್ಕೆ ಅಂತ ಜನ ಸೇರಿದ್ದಾರೆ, ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ಹೆಂಗಸರ ಹತ್ರ 500 500 ರೂಪಾಯಿ ದುಡ್ಡು ಕಲೆಕ್ಟ್ ಮಾಡೋಣ. ಆಮೇಲೆ ಬೇಗ ದೇವಸ್ಥಾನದ ಹತ್ರ ಎಲ್ಲ ಗಂಡಸರು ಸೇರ್ಕೊಂಡಿರ್ತಾರೆ ಹಬ್ಬ ಆಚರಣೆ ಬಗ್ಗೆ ಮಾತಾಡಕ್ಕೆ, ಅಲ್ಲಿಗೂ ಕೂಡ ಹೋಗಿ ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಮಾಡೋಣ. ಹೇಗಿದೆ ನನ್ನ ಐಡಿಯಾ? ಹೆಂಗಸರುಗಳು ಗಂಡಸರುಗಳು ಒಂದೇ ಜಾಗದಲ್ಲಿ ಸೇರಿದ್ದಲ್ಲಿ ಹೋದ್ರೆ ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಆಗುತ್ತೆ. ಅವಾಗ ಗಿರೀಶ ನಮ್ಮನ್ನ ಬೀಟ್ ಮಾಡಕ್ಕೆ ಆಗಲ್ಲ. ಬನ್ನಿ, ಗಣೇಶ ಇಡಕ್ಕೆ ದುಡ್ಡು ಕಲೆಕ್ಟ್ ಮಾಡೋಣ. ಹೌದು ಚುಪ್ಪಿ, ನಿನ್ನ ಐಡಿಯಾ ಸೂಪರ್ ಆಗಿದೆ, ಅದಕ್ಕೆ ನಾನು ನಿನ್ ಗ್ರೂಪ್ ಸೇರಿದ್ದು. ಗಿರೀಶಂಗ್ ಈ ತರ ಐಡಿಯಾಗಳು ತಲೆಯಲ್ಲಿ ಹೊಳೆಯೋದೇ ಇಲ್ಲ ಬಿಡು. ಅವನೇನೇ ಇದ್ರು ಸಿಕ್ಕಿದ ದುಡ್ಡಲ್ಲಿ 100 ರೂಪಾಯಿ ಪಾನಿಪುರಿ ತಿನ್ಕೊಬಿಡೋಣ, ಆಮೇಲೆ ದುಡ್ಡು ಕಲೆಕ್ಟ್ ಮಾಡೋಣ, ಗೋಬಿ ಮಂಚೂರಿ ತಿನ್ಕೊಳ್ಳೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತಾನೆ. ಅದಕ್ಕೆ ನಾನು ನಿನ್ ಗ್ರೂಪ್ ಬಂದಿದ್ದು. ನಡಿ ನಡಿ, ಬೇಗ ಹೋಗಿ ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಮಾಡೋಣ. ಕೃಷ್ಣ ನೀ ಬೇಗನೆ ಬಾರು, ಶ್ರೀ ಕೃಷ್ಣ ನೀ ಬೇಗನೆ ಬಾರು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ವಾಸುದೇವ ವೇಣುಗೋಪಾಲ ಬೇಗ ಬಾ ನೀ ಬೇಗ ಬಾ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತು ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ. ಏನ್ ಚಂದ ಅಲಂಕಾರ, ಏನ್ ಸೂಪರ್ ಆಗಿದೆ ಸುಬ್ಬಕ್ಕ ಮೂರ್ತಿ. ನಿಮ್ಮ ಮನೇಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಚರಿಸಿ ನಮ್ಗಂತೂ ತುಂಬಾ ಖುಷಿ ಆಯ್ತು ಬಿಡಿ. ನೀವುಗಳೆಲ್ಲ ಬಂದಿದ್ದು ನಂಗೆ ಬಹಳ ಖುಷಿ ಆಯ್ತು ಕಣ್ರೆ. ಅದಕ್ಕೆ ಯಾವ ಪ್ರಸಾದ ಮಾಡಿದೀನಿ ಕೃಷ್ಣ ಸ್ವಾಮಿಗೆ ಅಂತ ಹೇಳ್ಬಿಟ್ಟು ಪಾಯಸ, ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿದೀನಿ. ಎಲ್ಲರೂ ಚೂಚು ತಿನ್ಕೊಂಡೇ ಹೋಗ್ಬೇಕು ಆಯ್ತಾ? ಒಂದ್ ನಿಮಿಷ ಇರಿ, ಎಲ್ಲರೂ ಹೋಗ್ಬೇಡಿ. ಪ್ರಸಾದ ತಿನ್ನಕ್ಕಿಂತ ಮುಂಚೆ ನಂದೊಂದು ರಿಕ್ವೆಸ್ಟ್ ಇದೆ. ಏನಮ್ಮ ಚುಪ್ಪಿ, ಏನ್ ಹೇಳು? ಅದ ಈ ಸಲ ಮಕ್ಕಳೆಲ್ಲ ಸೇರ್ಕೊಂಡು ಗ್ರ್ಯಾಂಡ್ ಆಗಿ ಗಣಪತಿ ಇಡ್ತಾ ಇದೀವಿ. ಗಣಪತಿ ಕಲೆಕ್ಷನ್ಗೆ ಬಂದಿದೀವಿ. ಎಲ್ಲ ಹೆಂಗಸರು ಒಂದೇ ಕಡೆ ಸಿಕ್ಬಿಟ್ರಿ. ಹಂಗಾಗಿ ನಾವೆಲ್ಲ ಗಣಪತಿ ಇಡ್ತಿದೀವಲ್ಲ ಅದ್ದೂರಿಯಾಗಿ, ಎಲ್ಲರೂ 500 500 ರೂಪಾಯಿ ಕೊಡ್ಲೇಬೇಕು. ಇಲ್ಲ ಅಂದ್ರೆ ನಾವು ಬಿಡೋದೇ ಇಲ್ಲ. ನಾವಂತೂ ತುಂಬಾ ಗ್ರ್ಯಾಂಡ್ ದೊಡ್ಡ ಗಣಪತಿ ತಂದು ಪೆಂಡಾಲಲ್ಲಿ ಕೂರಿಸಿ ಎಲ್ಲರಿಗೂ ಪ್ರಸಾದ ಮಾಡಿ ಕೊಡ್ತೀವಿ. ಹಂಗಾಗಿ ನೀವೆಲ್ಲ 500 ರೂಪಾಯಿ ಕೊಡ್ಲೇಬೇಕು, ಚೌಕಾಸಿ ಇಲ್ಲ. 100 200 ಕೊಟ್ಟು ಕೈ ತೊಳ್ಕೊಳಂಗಿಲ್ಲ. 500 ರೂಪಾಯಿ ಫಿಕ್ಸ್ಡ್ ಅಮೌಂಟ್, ಎಲ್ಲರೂ ಕೊಡ್ಬೇಕು ಅಷ್ಟೇ. ಅಬ್ಬಬ್ಬಬ್ಬಾ, ಸುಬ್ಬಕ್ಕ ನೋಡು, ನಿನ್ ಮೊಮ್ಮಗಳು ಹೆಂಗ್ ಮಾತಾಡ್ತಾಳೆ. ದುಡ್ಡು 500 500 ರೂಪಾಯಿ ಹೆಂಗ್ ಕೇಳ್ತಿದ್ದಾಳೆ? ಏನೋ 5 ರೂಪಾಯಿ ಕೇಳತ್ತಾರ. ಗಣೇಶ ಇಡಕ್ಕೆಲ್ಲ 500 ರೂಪಾಯಿ ಕೊಡ್ಬೇಕಾ? ನಾವು 10-20 ರೂಪಾಯಿ ಮೇಲೆ ದುಡ್ಡೇ ಕೊಡಲ್ಲ. ಅಬ್ಬಾ, ನೀವು 500 ರೂಪಾಯಿ ದುಡ್ಡು ಕೊಡಲ್ಲ ಅಂತ ಹೇಳ್ತೀರಾ? ಇರಿ ಹಂಗಾದ್ರೆ, ಕೃಷ್ಣ ದೇವ್ರ ಮುಂದೆನೆ ನೀವು ಹಿಂಗೆಲ್ಲ ಹೇಳ್ತಿದ್ದೀರಾ. ಕೃಷ್ಣಂಗೆ ಹೇಳ್ಬಿಟ್ಟು ನಿಮ್ಗಳದೆಲ್ಲ ಮೂಗ್ ಕಟ್ ಮಾಡಕ್ ಹೇಳ್ಬಿಡ್ತೀನಿ. ಓ, ಇದೆಲ್ಲ ನಾವುಗಳು ಹೇಳ್ಕೊಟ್ಟಿರೋ ವಿದ್ಯೆ ನಿಮಗೆ. ಊಟ ಮಾಡ್ಲಿಲ್ಲ ಅಂದ್ರೆ ದೇವ್ರು ಮೂಗ್ ಕಟ್ ಮಾಡುತ್ತೆ ಅಂತೆಲ್ಲ ಹೇಳಿ ಹೇಳಿ ನೀನು ಹಂಗೆ ಹೇಳ್ತಿದ್ಯಾ ನಮಗೆ. ನಿನ್ ಮಾತಿಗೆಲ್ಲ ನಾವು ಮರಳಾಗಲ್ಲ ಬಿಡು.
ಏ ಇರಿ ಇರಿ, ಸುಮ್ಮನಿರಿ. ಅಯ್ಯೋ, 500 500 ರೂಪಾಯಿ ತಾನೇ ಕೇಳ್ತಿರೋದು. ನಮ್ಮೂರಲ್ಲಿ ಮಕ್ಕಳುಗಳೆಲ್ಲ ಸೇರ್ಕೊಂಡು ಎಷ್ಟು ಜೋರಾಗಿ ಗಣಪತಿ ಇಟ್ಟು ಆಟ ಆಡ್ಸೋದು, ಪ್ರಸಾದ ಕೊಡೋದೆಲ್ಲ ಮಾಡ್ತಾವಪ್ಪ. ಪಾಪ ಅವ್ರಗಳ ಹತ್ರ ದುಡ್ಡು ಎಲ್ಲಿಂದ ಬರುತ್ತೆ? ಹಂಗಾಗಿ 500 500 ರೂಪಾಯಿ ತಾನೇ. ಓ, ನಾವುಗಳು ಸಂತೆಗೆ ಹೋಗಿ ಅದು ಇದು ತಗೊಂಡೇ ಖರ್ಚು ಮಾಡ್ಬಿಡ್ತೀವಿ. ಸುಮ್ಮನಿರಿ, ಪಾಪ ಮಕ್ಕಳಿಗೆ 500 500 ರೂಪಾಯಿ ಕೊಟ್ಟರೆ ಅವುಗಳುವೆ ಚೆನ್ನಾಗಿ ಗಣಪತಿ ಇಟ್ಟು ಸೆಲೆಬ್ರೇಷನ್ ಮಾಡ್ತವೆ. ನಾವು ಸೀರೆ ಗೀರೆ ಉಟ್ಕೊಂಡು ಮಿಂಚ್ಕೊಂಡು ಹೋಗಿ ಪ್ರಸಾದ ತಿನ್ಕೊಂಡು ಅಲ್ಲಿ ಕೋಲಾಟ ಎಲ್ಲ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ಬೋದು ತಾನೆ. ಸುಮ್ಮನಿರಿ, ನಿಮ್ಗಳ ದುಡ್ಡೆಲ್ಲ ನನ್ನ ಹತ್ರನೇ ಇದೆಯಲ್ಲ ಸಂಘದ ದುಡ್ಡು, ಅದ್ರಲ್ಲಿ 500 500 ರೂಪಾಯಿ ಮುರಿದು ಮಕ್ಳಿಗೆ ಕೊಟ್ಟು ಬಿಡ್ತೀನಿ. ಬಾ ದೇವ್ರೇ ಸುಬ್ಬಕ್ಕ, ನೀನು ನಿನ್ ಮೊಮ್ಮಗಳ ತರನೇ ಜೋರಿದ್ಯಾ, ಸಂಘದ ದುಡ್ಡಲ್ಲೇ ಮುರ್ಕಂತೀನಿ ಅಂತೀಯಲ್ಲ. ಅದೇ 500 ರೂಪಾಯಿ ಇದ್ರೆ ಒಂದ್ ಬ್ಲೌಸ್ ಸ್ಟಿಚಿಂಗ್ ಆಗುತ್ತೆ, ಒಂದ್ ಸೀರೆ ಬರುತ್ತೆ, ಒಂದ್ ಹೇರ್ ಕಟ್ಟು, ಐಬ್ರೋ, ಫೇಶಿಯಲ್ ಎಲ್ಲ ಆಗುತ್ತೆ ಗೊತ್ತಾ ಸುಬ್ಬಕ್ಕ? 500 ರೂಪಾಯಿ ಯಾಕೆ ನಾವು ಕೊಡ್ಬೇಕು? ಏ ಸಾಕ್ ಸುಮ್ಮನಿರೆ, ನಿನ್ ಮೂತಿಗೆ ಯಾವ ಐಬ್ರೋ, ಫೇಶಿಯಲ್ಲು, ಹೇರ್ ಕಟ್ಟು? ನಿನ್ನ ಹತ್ರ ಅಷ್ಟಿಷ್ಟು ಬಟ್ಟೆ ಇಲ್ಲ, ಒಂದ್ ರಾಶಿ ಬಟ್ಟೆ ಇದಾವೆ, ಒಂದ್ ರಾಶಿ ಬ್ಲೌಸ್ ಇದಾವೆ, ಹೇರ್ ಕಟ್ ಏನ್ ಯಾವಾಗಲೂ ಮಾಡಿಸ್ತಾನೆ ಇರ್ತೀಯ. ಅಯ್ಯೋ ಅಯ್ಯೋ, 500 ರೂಪಾಯಿ ಏನ್ ಮನೆ ಕಟ್ಬಿಡ್ತೀಯಾ? ಪಾಪ ಮಕ್ಕಳು ಗಣಪತಿ ಸೆಲೆಬ್ರೇಷನ್ ಮಾಡ್ತಿದಾವಪ್ಪ, 500 ರೂಪಾಯಿ ಕೊಟ್ಟು ಕಳ್ಸತ್ತಾನೆ. ಸುಮ್ಮನಿರಿ ನೀವೆಲ್ಲ, ಸುಮ್ಮನಿದ್ರೆ ಸರಿ. ನಾನು 500 ರೂಪಾಯಿ ಮುರಿದು ಮಕ್ಳಿಗೆ ಕೊಡ್ತೀನಿ. ಜೋರ್ ಗಣಪತಿ ಸೆಲೆಬ್ರೇಷನ್ ಈ ಸಲ ಆಗುತ್ತೆ, ನೀವು ನಡೀರಿ ಎಲ್ಲರೂ, ಪ್ರಸಾದ ಕೊಡ್ತೀನಿ, ಒಳಗಡೆ ನಡೀರಿ. ಕೃಷ್ಣನ್ ನೋಡಕ್ ಬಂದಿದ್ಕೆ 500 ರೂಪಾಯಿ ದಂಡ ಹಾಕ್ಬಿಟ್ರಿ ಕಣ್ರಿ ಸುಬ್ಬಕ್ಕ. ಬಿಡಿ ಹೋಗ್ಲಿ, ಗಣಪತಿ ದೇವ್ರಿನ ಸೇವೆಗಲ್ವಾ. ನಡೀರಿ ಒಳಗಡೆ ಹೋಗಿ ಪ್ರಸಾದ ತಿನ್ಕೊಂಡು ಮನೆ ಕಡೆ ಹೋಗೋಣ. ಸ್ವಲ್ಪ ತಿದ್ರೆ ಇನ್ಯಾವ್ದಾದ್ರು ಸೇವೆ ಅನ್ಬಿಟ್ಟು ಸುಬ್ಬಕ್ಕ ಇನ್ನ 500 ರೂಪಾಯಿ ಮುರಿದು ಮುರಿದು ಬಿಡ್ತೀನಿ ಸಂಘದ ದುಡ್ಡಲ್ಲಿ ಅನ್ಬಿಡ್ತಾಳೆ. ನಡೀರಿ. ಚುಪ್ಪಿ, ಹೆಂಗಸರುಗಳ ಹತ್ರ ಎಲ್ಲ ಫೈಟಿಂಗ್ ಮಾಡ್ಬಿಟ್ಟು ನೋಡ, 500 500 ರೂಪಾಯಿ ಕಲೆಕ್ಟ್ ಮಾಡ್ಕೊಟ್ಟಿದ್ದೀನಿ. ನನ್ನ ಹತ್ರ ದುಡ್ಡು ಇಸ್ಕೊಂಬಿಡು ಆಮೇಲೆ. ಆಮೇಲೆ ನಂದು ಮಾತ್ರ ಉಫಿ ಆಯ್ತಾ, ಈಗಲೇ ಹೇಳ್ತಾ ಇದ್ದೀನಿ. ಅವ್ರುಗಳೆಲ್ಲ 100 ರೂಪಾಯಿ ಕೂಡ ಬಿಚ್ಚಲ್ಲ ಅಂತ ಜುಗ್ಗುಗಳು ಅವ್ರುಗಳು. ಅಂಥವ್ರ ಹತ್ರ 500 ರೂಪಾಯಿ ಬಿಚ್ಚಿದ್ದೀನಿ ಅಂದ್ರೆ ನಾನು ಗ್ರೇಟು. ಅದಕ್ಕೆ ನನ್ನ ಹತ್ರ ಮಾತ್ರ ದುಡ್ಡು ಕೇಳಬಾರ್ದು. ಸರಿ ಬಿಡು ಅಜ್ಜಿ, ಆಯ್ತು. ಬೇಗ ದುಡ್ಡೆಲ್ಲ ಕೊಟ್ಬಿಡು. ಚೆನ್ನಾಗಿ ದೊಡ್ಡ ಗಣಪತಿ ತಂದ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತೀವಿ. ನಡೀರಿ ಎಲ್ಲರೂ, ಇವಾಗ ನೆಕ್ಸ್ಟ್ ದೇವಸ್ಥಾನದ ಹತ್ರ ಹೋಗಿ ದುಡ್ಡು ಕಲೆಕ್ಟ್ ಮಾಡೋಣ. ಅಯ್ಯೋ ದೇವ್ರೇ, ಲೇ ಚುಪ್ಪಿ, ಭಿಕ್ಷೆ ಬೇಡಕ್ ಹೋಗ್ತೀಯೇನೆ ದೇವಸ್ಥಾನದ ಮುಂದೆ? ನಿನಗೇನ್ ಬಂದಿತ್ತೆ ಇವತ್ತು ಗಣಪತಿ ಇಡ್ಬೇಕು ಅಂತ ಭಿಕ್ಷೆ ಬೇಡ ಕೆಲಸ ಎಲ್ಲ ಶುರು ಮಾಡ್ಕೊಂಡ್ರೇನ್ರೋ ನೀವು? ಅಯ್ಯೋ ಅಜ್ಜಿ, ಏನ್ ಅನ್ಕೋಬಿಟ್ಟೆ? ನಾವೇನ್ ಭಿಕ್ಷುಕ್ರ ಭಿಕ್ಷೆ ಬೇಡಕ್ಕೆ ದೇವಸ್ಥಾನದ ಮುಂದೆ ಹೋಗ್ಬಿಟ್ಟು? ಅಯ್ಯೋ ನೀನೊಂದು. ದೇವಸ್ಥಾನದ ಹತ್ರ ಊರಿನ ಗಂಡಸರೆಲ್ಲ ಸೇರ್ಕೊಂಡು ಹಬ್ಬದ ಬಗ್ಗೆ ಡಿಸ್ಕಷನ್ ಮಾಡ್ತಾವ್ರೆ. ಅಲ್ಲೇ ಹೋಗ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡಿದ್ರೆ ಆಗುತ್ತೆ ಅಂತ ಹೇಳಿದ್ ನಾನು. ಏನ್ ಭಿಕ್ಷೆ ಬೇಡಕ್ಕೆ ಅನ್ಕಂಡ? ಅಯ್ಯೋ ಹಬ್ಬ ದೇವ್ರೆ ಹಂಗ? ಅಯ್ಯೋ, ನಾನೇನೋ ಮಕ್ಳು ಮಕ್ಳೆಲ್ಲ ಸೇರ್ಕೊಂಡು ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಕ್ಕೆ ಕುತ್ಕೊಂಡ್ಬಿಡ್ತೀರಾ ಅನ್ಕೊಬಿಟ್ಟೆ. ಹೊರ್ಕ್ಲು ಬಟ್ಟೆ ಹಾಕೊಂಡು ಆಮೇಲೆ ಗಣಪತಿ ಕಲೆಕ್ಟ್ ಮಾಡಕ್ ದುಡ್ಡು ಬೇಕಲ್ಲ ಅಂತ. ಅಯ್ಯೋ, ಅದಕ್ಕೆ ಯಾಕೆ ದೇವಸ್ಥಾನದ ಹತ್ರ ಹೋಗ್ತೀರಾ? ಇರಿ, ಈಗಲೇ ಫೋನ್ ಮಾಡ್ಬಿಟ್ಟು ನಿಮ್ಮ ತಾತಂಗೆ ಹೇಳ್ತೀನಿ, ಅಲ್ಲಿರೋ ಗಂಡಸ್ರ ಹತ್ರ ಎಲ್ಲ ಹೇಳ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಡಕ್ಕೆ. ಇರವ ಚುಪ್ಪಿ, ನಿನಗೆ ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಮಾಡಿಸ್ಕೊಡ್ತೀನಿ ನಾನು. ಇರು ಇರು, ರಿಂಗ್ ಆಗ್ತೈತೆ. ಅಲ್ಲ ಏನಿ, ನಮ್ಮ ಚುಪ್ಪಿ ಮತ್ತೆ ಮಕ್ಕಳೆಲ್ಲ ಸೇರ್ಕೊಂಡು ಗಣಪತಿ ಇಡ್ತಾವಂತೆ ಊರಲ್ಲಿ. ಅದಕ್ಕೆ ಅಲ್ಲೇನೋ ದೇವಸ್ಥಾನದ ಹತ್ರ ಎಲ್ಲ ಜನ ಸೇರ್ಕೊಂಡು ಇರಂತಲ್ಲ, ಎಲ್ಲರ ಹತ್ರ ಹೇಳ್ಬಿಟ್ಟು ಈ ಧರ್ಮಸ್ಥಳ ಸಂಘದಲ್ಲಿ ಹೆಂಗಸರು ಇದಾರಲ್ಲ, ಅವ್ರುಗಳ ಗಂಡಸರು ಬಿಟ್ಟು ಇನ್ನೆಲ್ಲರಿಗೂ 500 500 ರೂಪಾಯಿ ಕೊಡಕ್ಕೆ ಹೇಳಿ. ಇಲ್ಲಿ ಧರ್ಮಸ್ಥಳದ ಸಂಘದಲ್ಲಿ ಇದಾರಲ್ಲ ಹೆಂಗಸರು, ಎಲ್ಲರೂ ಧಾರಾಳವಾಗಿ 500 500 ರೂಪಾಯಿ ಕೊಟ್ರು. ಅಯ್ಯೋ, 1000 ರೂಪಾಯಿ ಕೊಡ್ತೀನಿ ಕಣಿ ಸುಬ್ಬಕ್ಕ ಅಂತ ಅಂದ್ರು. ನಾನು ಬೇಡ ಬೇಡ, ಎಲ್ಲರೂ ಒಂದ್ ತಲೆ ಒಂದ್ ಮನೆಗೆ ಒಂದು 500 ರೂಪಾಯಿ ಕೊಡಿ ಸಾಕು ಅಂತ ಇಸ್ಕೊಂಡೆ. ಅದನ್ನೇ ಎಲ್ಲರಿಗೂ ಹೇಳ್ಬಿಟ್ಟು ಬೇಗ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬನ್ನಿ. ಪಾಪ ಚುಪ್ಪಿ ಮಕ್ಳ ಜೊತೆ ಎಲ್ಲ ಸೇರ್ಕೊಂಡು ದುಡ್ಡು ಕಲೆಕ್ಟ್ ಮಾಡ್ತಾವಳೆ. 500 500 ರೂಪಾಯಿ ಕಂಪಲ್ಸರಿ ಕೊಡ್ಲೇಬೇಕು ಅಂತ ಹೇಳಿ, ಆಮೇಲೆ ಗಣಪತಿ ದೇವ್ರು ಒಳ್ಳೇದ್ ಮಾಡಕ್ಕಲ್ಲ ಅಂತಾನು ಹೇಳ್ಬಿಡಿ ಆಯ್ತಾ?
ಗಿರೀಶನ್ ದುಡ್ಡು ಕೊಡಿಸ್ಬೇಡ ಅಜ್ಜಿ, ನನಗೆ ಕೊಡ್ಸು. ಸುಬ್ಬಿ, ಇಲ್ಲೆಲ್ಲ ಸೇರ್ಕೊಂಡು ಡಿಸ್ಕಷನ್ ಡಿಸ್ಕಷನ್ ಕಣೆ. ನಾನೇ ಇದು ಸಂಘದ್ದು ಅಧ್ಯಕ್ಷ. ಎಲ್ಲರ ಹತ್ರ 700-500 ರೂಪಾಯಿ ಇಸ್ಕೊಡ್ತೀನಿ ಬಿಡು ನಮ್ಮ ಚುಪ್ಪಿ ಮಗಳಿಗೆ. ಜೋರ ಗಣಪತಿ ಇಡ್ಲಿ. ಆಯ್ತಾಯ್ತು, ಈಗಲೇ ಯಾ ಚುಪ್ಪಿನಲ್ಲಿ ಕಳಿಸ್ತೀನಿ. ಗಿರೀಶಂಗೆ ಏನಾದ್ರು ದುಡ್ಡು ಕೊಟ್ಬಿಟ್ಟಿರಾ? ಚುಪ್ಪಿಗೆ ಕೊಡಿಸ್ಬೇಕಂತೆ. ಇವಳೇ ಇವಳೇ ಇದಕ್ಕೆ ಹೆಡ್ ಆಗಿದ್ದಾಳೆ ಆಯ್ತಾ ಗ್ರೂಪಿಗೆ, ಇವಳಿಗೆ ಕೊಡಿಸ್ಬಿಡಿ. ಚುಪ್ಪಿ, ಎಲ್ಲ ವ್ಯವಸ್ಥೆ ಮಾಡಿದೀನಿ ಕಣವ. ಊರಿನ ಜನ ಎಲ್ಲ ಮನೆಗೆ ಒಂದು 500 ರೂಪಾಯಿ ಅಂತ ಕಲೆಕ್ಟ್ ಮಾಡ್ಕೊಡುತ್ತೆ ತಾತ, ಆಯ್ತಾ? ಈ ಸಂಘದಲ್ಲಿ ಯಾರ್ಯಾರಿಲ್ಲ ಇನ್ನು ಅವ್ರ ಹತ್ರ ಎಲ್ಲ ಕಲೆಕ್ಟ್ ಮಾಡ್ಕೊಡುತ್ತೆ. ನೀನ್ ಯಾಕೆ ದೇವಸ್ಥಾನದ ಹತ್ರ ಹೋಗ್ತೀಯಾ? ಆಮೇಲೆ ಮನ್ಸ್ ಚೇಂಜ್ ಮಾಡ್ಬಿಟ್ಟು ಅಲ್ಲೇ ಎಲ್ಲರೂ ಭಿಕ್ಷೆ ಎತ್ತ ಕುತ್ಕೊಬಿಟ್ಟಿರಾ? ಬನ್ನಿ, ಪ್ರಸಾದ ಕೊಡ್ತೀನಿ ದೇವ್ರದ್ದು ಮಕ್ಕಳಿಗೆಲ್ಲ. ಬಂದ್ರೆ ಮಕ್ಕಳ ಒಳಗಡೆ ಪ್ರಸಾದ ಕೊಡ್ತೀನಿ, ಬನ್ನಿ ಬನ್ನಿ. ನೋಡಿದ್ರ ಫ್ರೆಂಡ್ಸ್, ನೀವೆಲ್ಲ ನನ್ನ ಜೊತೆ ಗಣಪತಿ ಬಪ್ಪ ಮೋರಿಯ ಸಂಘ ಸೇರ್ಕೊಂಡಿದ್ಕೆ ನಿನ್ ತಲೆ ಕಲೆಕ್ಷನ್ ಆಗೋಯ್ತು. ಹೆಂಗಸರದ್ದು ಕಲೆಕ್ಷನ್ ಆಯ್ತು, ಗಂಡಸರದ್ದು ನಮ್ಮ ತಾತ ಎಲ್ಲರ ಹತ್ರ ಕಲೆಕ್ಟ್ ಮಾಡಿ ಕೊಡುತ್ತೆ. ಹೆಂಗೆ ಐಡಿಯಾ? ಬನ್ನಿ, ಇವಾಗ ಗ್ರ್ಯಾಂಡ್ ಪ್ರಸಾದ ಕೊಡಿಸ್ತೀನಿ, ಚೆನ್ನಾಗಿ ತಿನ್ಕೊಂಡು ಮನೆ ಕಡೆ ಹೋಗ್ಬೋದು. ನಾಳೆ ಎಲ್ಲರೂ ಹೋಗಿ ಒಳ್ಳೆ ದೊಡ್ಡ ಗಣಪತಿ ಸೆಲೆಕ್ಟ್ ಮಾಡೋಣ, ಡೆಕೋರೇಷನ್ ಸೆಲೆಕ್ಟ್ ಮಾಡೋಣ, ಆಮೇಲೆ ಪೆಂಡಾಲ್ ಹಾಕ್ಸೋ ವ್ಯವಸ್ಥೆ ಮಾಡೋಣ. ಏನಂತೀರಾ? ಸೂಪರ್ ಕಣೆ ಚುಪ್ಪಿ, ನಾವಂತೂ ಜೋರ್ ಗ್ರ್ಯಾಂಡ್ ಸೆಲೆಬ್ರೇಟ್ ಮಾಡೋಣ. ಗಿರೀಶಂಗ್ 1 ರೂಪಾಯಿ ಕೂಡ ಕಲೆಕ್ಟ್ ಆಗ್ಬಾರ್ದು. <laughs> ಅಂಕಲ್, ಅಂಕಲ್, ನಾವೆಲ್ಲ ಗಣಪತಿ ಇಡ್ತಿದೀವಿ, ಒಂಚೂರು ದುಡ್ಡು ಕೊಡ್ತೀರಾ? ದುಡ್ಡ? ದುಡ್ಡಿಗಾಗ್ಲೇ ಮಕ್ಕಳ ಸಂಘಕ್ಕೆ ಕೊಟ್ಟಾಯ್ತು. ಯಾವ ಸಂಘ ಅಂಕಲ್? ಅದೇ ಕಣಪ್ಪ, ಗಣಪತಿ ಬಪ್ಪ ಮೋರಿಯ ಸಂಘ ಇದೆಯಲ್ಲ, ಆ ಸಂಘದವರಿಗೆ ಇಡೀ ನಮ್ಮ ಊರಿನ ಎಲ್ಲ ಗಂಡಸರು 500 500 ರೂಪಾಯಿ ಕೊಟ್ಟಾಯ್ತು. ಮನೆಗೆ 500 ರೂಪಾಯಿ ಅಂತ ಕೊಟ್ಟಾಯ್ತು. ಇನ್ಯಾವ ಗಣಪತಿ ಇಡೋದಕ್ಕೂ ನಾವಂತೂ ದುಡ್ಡು ಕೊಡಲ್ಲ. ಹೋಗು ಹೋಗು ನೀನು ಮುಂದೆ. ಅಯ್ಯೋ, ಎಲ್ಲಿ ಹೋದ್ರು ನನಗೆ 1 ರೂಪಾಯಿ ಹುಟ್ಟಿಲ್ಲ. ಚುಪ್ಪಿ ಎಲ್ಲ ಕಡೆ ಕಲೆಕ್ಷನ್ ಮಾಡೇ ಆಗಿದೆ. ಅದ್ಯಾವ ಸ್ಪೀಡಲ್ಲಿ ದುಡ್ಡು ಕಲೆಕ್ಟ್ ಮಾಡಿದ್ಲೋ ಗೊತ್ತಿಲ್ಲ. ಈ ಸಲ ನಾನು ಹೆಂಗಪ್ಪ ಗಣಪತಿ ಇಡ್ಲಿ? ಚುಪ್ಪಿ ಜೊತೆ ಚಾಲೆಂಜ್ ಬೇರೆ ಮಾಡಿದೀನಿ, ಒಳ್ಳೆ ಗಣಪತಿ ಇಟ್ಟು ಸೆಲೆಬ್ರೇಷನ್ ಮಾಡ್ತೀನಿ ಅಂತ. ಕೈಯಲ್ಲಿ 1 ರೂಪಾಯಿ ಇಲ್ಲ, ಎಲ್ಲಿಂದ ಗಣಪತಿ ತರ್ಲಿ? ಹೆಂಗ್ ಗಣಪತಿ ಇಡ್ಲಿ? ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಪರಿಸ್ಥಿತಿ ಹೆಂಗಾಗೋಯ್ತು. ನಾನು ಪುಟಾಣಿ ಮಕ್ಕಳ ಸಂಘದ ಅಧ್ಯಕ್ಷ ಆಗಿದ್ದೆ, ಹೆಡ್ ನಾನೇ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ತಿದ್ದೆ. ಇವಾಗ ಚುಪ್ಪಿ ಸಂಘ ಮುರಿದು ಹೊಸ ಸಂಘ ಮಾಡ್ಕೊಂಡು ಊರಿನ ಜನಗಳ ಜೊತೆ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಬಿಟ್ಟಿದ್ದಾಳೆ. ನನ್ನ ಹತ್ರ ನಯಾ ಪೈಸೆ ದುಡ್ಡಿಲ್ಲ. ಅವ್ರ ಸಂಘ ರಿಚ್, ಇವಾಗ ನನ್ನ ಸಂಘ ಪೂರು. ನಾನು ಹೆಂಗ್ ಗಣಪತಿ ಇಡ್ಲಿ, ಹೆಂಗ್ ಪೆಂಡಾಲ್ ಹಾಕ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನನಗೆ ಯಾರಾದ್ರೂ ಸಹಾಯ ಮಾಡಿ ದುಡ್ಡು ಕೊಡ್ರು. ಇವಾಗ್ಲೇ ನಾನು ಪಕ್ಕದೂರಿಗಾದ್ರೂ ಹೋಗ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡಕ್ ನೋಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಈ ಬಡತನದಲ್ಲೇ ಗಣಪತಿ ಕುಲ ಕೂರ್ಸೇ ಕೂರಿಸ್ತೀನಿ. ಹೆಂಗ್ ಕೂರಿಸ್ತೀನಿ, ಎಷ್ಟ್ ಚೆನ್ನಾಗಿರೋ ಗಣಪತಿನ ಕೂರಿಸ್ತೀನಿ ಅಂತ ತಿಳ್ಕೋಬೇಕು ಅಂದ್ರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಾದ್ಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.